ಮನೆ ಫ್ಯಾಮಿಲಿಯಿಂದ ಬಂದರೂ ಕೂಡ ನಾನು ಏನು ಸ್ಟ್ರಗಲ್ ಮಾಡಿದ್ದೀನಿ ಅನ್ನೋಂಥ ನನಗೆ ಗೊತ್ತು ಅನ್ನೋಂಥ ರೀತಿಯಲ್ಲಿ ಹೇಳಿದ್ರಿ. ಸೊ ಈ ಸಿನಿಮಾ ಆದಮೇಲೆ ನಿಮ್ಮ ಆ ಸ್ಟ್ರಗಲ್ಗೆ ಒಂದು ಬ್ರೇಕ್ ಬಿದ್ದು ಬೇರೆ ಬೇರೆ ಕತೆಗಳು ಬರುವಂಥದ್ದು ಮತ್ತು ನಿಮ್ಮನ್ನ ಹುಡುಕೊಂಡು ಬರುವಂಥ ಆಯ್ಕೆಗಳು ಆಗ್ತಿದೆಯಾ, ಹೇಗಾಗ್ತಿದೆ ಅಂತ ಆ ಜರ್ನಿನ ಇದು ಕಂಪೇರ್ ಮಾಡ್ಕೊಂಡು ಹೇಗೆ ಹೇಳ್ತೀರಿ?
ಖಂಡಿತ ಲೈಫ್ ಅಂದಮೇಲೆ ಕಷ್ಟಪಡಲೇಬೇಕು. ಈ ಸಿನಿಮಾ ಆಯಿತು, ನೆಕ್ಸ್ಟ್ ಸಿನಿಮಾ ಬಗ್ಗೆನೂ ಡಿಸ್ಕಷನ್ಸ್ ಎಲ್ಲ ನಡೀತಾ ಇದೆ. ಆದಷ್ಟು ಬೇಗ ಅನೌನ್ಸ್ ಕೂಡ ಮಾಡ್ತೀವಿ.
ದೊಡ್ಡ ಮನೇಲಿ ಆ್ಯಕ್ಟ್ ಮಾಡಿದವರು ಎಲ್ಲರೂ ಅಂದ್ರೆ ದೊಡ್ಡ ಮನೆ ಮುಖಾಂತರನೇ ಸಿನಿಮಾ ಇಂಡಸ್ಟ್ರಿ ಲಾಂಚ್ ಆಗಿರೋದು. ಅಪ್ಪು ಸರ್ ಆಗ್ಬೋದು, ವಿನಯ್ ರಾಜ್ಕುಮಾರ್ ಆಗ್ಬೋದು. ಬಟ್ ನಿಮ್ಮದು ಫಸ್ಟ್ ಸಿನಿಮಾ ಬೇರೆ ಬ್ಯಾನರಲ್ಲಿ ಬಂತು. ಸೊ ನೆಕ್ಸ್ಟ್ ನಿಮ್ಮ ಓನ್ ಬ್ಯಾನರಲ್ಲಿ ಏನಾದ್ರು ನೀವು ಸಿನಿಮಾ ಮಾಡೋ ಪ್ಲಾನ್ ಇದೆ?
ಖಂಡಿತ ಬರುತ್ತೆ. ಆ್ಯಂಡ್ ನನಗೆ ಯಾವತ್ತೂ, ನನ್ಗೆ ಇವತ್ತು ಹೇಳ್ತೀನಿ, Hombale Films ಅದು ನಮ್ಮ ಹೋಮ್ ಬ್ಯಾನರ್ ಥರನೇ ನನಗೆ ಅನ್ಸೋದು.
ಇದೇ ಟೀಮ್ ಮತ್ತೆ ಇನ್ನೊಂದು ಸಿನಿಮಾ ಮಾಡೋ ಪ್ಲಾನ್?
ಖಂಡಿತ ಮಾಡ್ತೀವಿ.
Yuva 02 ಅಂತ ಚರ್ಚೆ.
ಇವ್ರು ರೆಸ್ಲಿಂಗ್ ಮಾಡ್ಬೇಕಷ್ಟೇ.
ನಾಗಾರ್ಜುನ್ ಅವ್ರ ಸಿನಿಮಾ ನೋಡಿ ಒಂದಷ್ಟು ಅಪ್ರಿಸಿಯೇಷನ್ ಮಾಡಿದ್ರು, ಒಂದು ವಿಡಿಯೋ ನೋಡಿದ್ವಿ. ಬೇರೆ ಯಾರೆಲ್ಲ
ಇಂಡಸ್ಟ್ರಿಯಿಂದ ತುಂಬ ಜನ ಡೈರೆಕ್ಟರ್ಸ್ ಎಲ್ಲರೂ ಫೋನ್ ಮಾಡಿದರು, ವಿಶ್ ಮಾಡಿದ್ರು. ಆ್ಯಂಡ್ ಮೊನ್ನೆ ರೀಸೆಂಟಾಗಿ ಧ್ರುವ ಅವ್ರು ಕೂಡ ಸಿನಿಮಾ ನೋಡಿದ್ರು. ಇನ್ಫ್ಯಾಕ್ಟ್ ಅವರು ಥಿಯೇಟ್ರಲ್ಲಿದ್ದು ಅಲ್ಲಿಂದಾನೇ ವೀಡಿಯೋ ಕಾಲ್ ಮಾಡಿಬಿಟ್ಟು ನನಗೂ ವಿಶ್ ಮಾಡಿದ್ರು, ಸಂತೋಷ್ ಸರ್ಗೂ ವಿಶ್ ಮಾಡಿದ್ರು. ಸುದೀಪ್ ಸರು, ಯಶ್ ಸರ್ ಆದಷ್ಟು ಬೇಗ ಅವರು ಸಿನಿಮಾ ನೋಡ್ತೀನಿ ಅಂತ ಹೇಳಿ ಮೋಸ್ಟ್ಲಿ ನಾಳೆ ನೋಡ್ಬೋದು ಅಂದ್ಕೊಂಡಿದ್ದೀನಿ, ಅದಿನ್ನೂ ಫಿಕ್ಸ್ ಆಗಿಲ್ಲ. ಇನ್ಫ್ಯಾಕ್ಟ್ ಇಂಡಸ್ಟ್ರೀಲಿ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸು, ಆರ್ಟಿಸ್ಟು ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡಿದ್ರು ಆ್ಯಂಡ್ ಎಲ್ಲರೂ ಖುಷಿಯಾಗಿದೆ.
ಶಿವಣ್ಣ ಸರ್ ಸಿನಿಮಾ ನೋಡಿ ಏನು ಹೇಳಿದ್ರು ನಿಮಗೆ? ಸಜೆಷನ್ಸ್ ಆ ಥರ ಏನಾದ್ರು ಹೇಳಿದ್ರು ಸಿನಿಮಾ ನೋಡಿ?
ಅವ್ರು ತುಂಬ ಖುಷಿ ಪಟ್ಟರು. ಆ್ಯಂಡ್ ಅವ್ರಿಗೆ ತುಂಬ ಖುಷಿಯಾಗಿದ್ದ ವಿಷಯ ಏನಂದರೆ, ಆ ಸಿನಿಮಾದಲ್ಲಿ ಎಲ್ಲ ಥರ ಆ್ಯಕ್ಟ್ ಮಾಡೋಕ್ಕೆ ನಿಂಗೆ ಅಷ್ಟೊಂದು ಸ್ಕೋಪ್ ಇತ್ತು, ಕತೆ ತುಂಬ ಇಷ್ಟಪಟ್ಟರು ಅವರು. ಆ್ಯಂಡ್ ಮೊದಲನೇ ಸಿನಿಮಾಲಿ commercial elements, family elements, song, dance, fight ಎಲ್ಲದನ್ನೂ ಮಾಡೋಕ್ಕೆ ನನಗೆ ಚಾನ್ಸ್ ಸಿಕ್ತಲ್ಲ, ಅದಕ್ಕೆ ಅವ್ರು ತುಂಬ ಖುಷಿಯಾಗಿದ್ದಾರೆ.
ಅರ್ಜುನ್ ಸರ್, ನನಗೆ ನಿಮ್ಮ ಕೆರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅನಿಸ್ತು ಈ ಸಿನಿಮಾ. ಸೊ.